ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಜ್ಯೋತಿಗೌಡನಪುರ ಗ್ರಾಮಕ್ಕೆ ನಿವೃತ್ತ ಪೊಲೀಸ್ ನಿರೀಕ್ಷಕರು ಹಾಗೂ ಜೆಡಿಎಸ್ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಬಿ ಪುಟ್ಟಸ್ವಾಮಿ ಹಾಗೂ ಮುಖಂಡರು ಭೇಟಿ, ಗ್ರಾಮದ ಮುಖಂಡರೊಂದಿಗೆ ಚರ್ಚೆ. ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರದಲ್ಲಿ ಅಂಬೇಡ್ಕರ್ ರವರ ಫ್ಲೆಕ್ಸ್ ವಿರೂಪಗೊಳಿಸಿ ಬುದ್ಧನ ವಿಗ್ರಹವನ್ನು ಒಡೆದು ಹಾಕಿರುವ ಸ್ಥಳಕ್ಕೆ ನಿವೃತ್ತ ಪೊಲೀಸ್ ನಿರೀಕ್ಷಕರು ಹಾಗೂ ಜೆಡಿಎಸ್ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಬಿ ಪುಟ್ಟಸ್ವಾಮಿ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಮಾತನಾಡಿ, ಅಂಬೇಡ್ಕರ್ ಹಾಗೂ ಬುದ್ಧರಿಗೆ ಅಪ ಅಪಮಾನ ಮಾಡಿ ವಿಕೃತ ಮೆರೆದಿರುವ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಗಡಿಪಾರು ಮಾಡುವಂತೆ ಪೊಲೀಸ್ ಇಲಾಖೆಗೆ ಸೂಚನೆ ನೀಡಿದರು. ನಂತರ ಚಾವಡಿಯಲ್ಲಿ ಎಲ್ಲ ಸಮುದಾಯದ ಮುಖಂಡರೊಂದಿಗೆ ಮಾತುಕತೆ ನಡೆಸಿ ತಪ್ಪಿತಸ್ಥರು ಯಾರೇ ಆದರೂ ಅವರ ಮೇಲೆ ಗೂಂಡಾ ಕಾಯ್ದೆ ಹಾಗೂ ಗಡಿಪಾರು ಮಾಡಬೇಕು. ಬುದ್ಧನ ಅನುಯಾಯಿಗಳಾಗಿರುವುದರಿಂದ ಗ್ರಾಮಸ್ಥರು ಶಾಂತಿಯಿಂದ ನ್ಯಾಯ ಕೇಳುತ್ತಿದ್ದಾರೆ. ಪೊಲೀಸ್ ಇಲಾಖೆಗೆ ಎರಡು ದಿನಗಳ ಕಾಲ ಅವಕಾಶ ನೀಡುತ್ತಿದ್ದೇವೆ. ವಿಳಂಬವಾದರೆ ಅವರ ಜೊತೆ ನಾವು ಸಹ ಭಾಗವಹಿಸಿ ಸೋಮವಾರ ಜ್ಯೋತಿಗೌಡನಪುರ ಗ್ರಾಮದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಪಾದಯಾತ್ರೆ ಮಾಡುವ ಮೂಲಕ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಎಲ್ಲರೂ ಶಾಂತಿಯಿಂದ ಹೋರಾಟ ಮಾಡೋಣ, ಯಾರು ಸಹ ಧೃತಿಗೆಡಬೇಡಿ, ಒಂದು ದೊಡ್ಡ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡೋಣ ಎಂದು ಗ್ರಾಮಸ್ಥರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ನಂಜದೇವನಪುರ ಕೃಷ್ಣರವರು ಮಾತನಾಡಿ, ಕಿಡಿಗೇಡಿಗಳಿಗೆ ಕೊಲೆ ಕೇಸ್, ಅಟ್ರಾಸಿಟಿ ಕೇಸ್ ಹಾಗೂ ದೇಶದ್ರೋಹದ ಕೇಸುಗಳನ್ನು ಹಾಕಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಗ್ರಾಮಸ್ಥರು ನಮ್ಮ ಹೋರಾಟಕ್ಕೆ ತಾವು ಬೆಂಬಲ ನೀಡಬೇಕು ಎಂದು ಕೇಳಿದಾಗ, ನಾವು ಯಾವಾಗಲೂ ನಿಮ್ಮ ಜೊತೆ ನಾವು ಇರುತ್ತೇವೆ, ಎಲ್ಲರೂ ಶಾಂತಿಯಿಂದ ಎಲ್ಲ ಸಮುದಾಯದ ಜೊತೆಗೂಡಿ ಅಣ್ಣ ತಮ್ಮಂದಿರಂತೆ ಇರಬೇಕು ಎಂದು ತಿಳಿಸಿದರು. ಬಿ ಪುಟ್ಟಸ್ವಾಮಿ ಹಾಗೂ ಜೆಡಿಎಸ್ ಮುಖಂಡರ ಬೆಂಬಲಕ್ಕೆ ಗ್ರಾಮಸ್ಥರು ಕೃತಜ್ಞತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಯಳಂದೂರು ತಾಲೂಕು ಜೆಡಿಎಸ್ ಅಧ್ಯಕ್ಷರು ಕೆಸ್ತೂರು ಆನಂದ್, ಪ್ರಧಾನ ಕಾರ್ಯದರ್ಶಿ ಅಂಬಲೆ ರವೀಶ್, ಒಬಿಸಿ ಅಧ್ಯಕ್ಷರು ವಡಗೆರೆ ಸುಂದ್ರ, ಮಹಿಳಾ ಘಟಕ ಅಧ್ಯಕ್ಷರು ಪುಷ್ಪಾವತಿ, ಲಿಂಗಾಯತ ಸಮುದಾಯದ ಮುಖಂಡರು ಗೂಳಿಪುರ ಸಿದ್ದಲಿಂಗಸ್ವಾಮಿ, ಸಿದ್ದೇಶ್, ಒಮ್ಮ ಮಹದೇವ ಸ್ವಾಮಿ, ಕಜ್ಜಿಹುಂಡಿ ಕಾಂತ, ನಾಯಕ ಸಮುದಾಯದ ಮುಖಂಡ ಯಳಂದೂರು ಚಂದ್ರು, ಅಗ್ರಹಾರ ಸಿದ್ದರ ಸಿದ್ದನಾಯಕ, ಉಪ್ಪಾರ ಮುಖಂಡರು ಮಹೇಶ್, ಬೂದಂಬಳ್ಳಿ ಮೊಲೆ ಸುರೇಶ್, ಹೊಂಗನೂರು ಗ್ರಾಮ ಪಂಚಾಯಿತಿ ಸದಸ್ಯ ರವಿ ರಾಮ್, ನಲ್ಲೂರು ಶ್ರೀನಾಥ್, ಹೆಬ್ಬಸೂರು ಪ್ರಸಾದ್, ವೆಂಕಟಯ್ಯನ ಛತ್ರ ಮಂಜುನಾಥ್, ಮಲ್ಲಿಗೆಹಳ್ಳಿ ಶಶಿ, ಯುವ ಮುಖಂಡ ಹೊಂಗನೂರು ಚಂದ್ರು, ಜ್ಯೋತಿಗೌಡನಪುರ ಗ್ರಾಮದ ದುಂಡಯ್ಯ, ನಿಂಗನಾಯಕ ಹಾಗೂ ವಿವಿಧ ಸಮುದಾಯದ ಮುಖಂಡರು ಹಾಗೂ ಯಜಮಾನರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಕಾರಣಕ್ಕೆ ಅವ್ರನ್ನ ನಾವು ಒಂದು ಮಂದಿರದ ಒಳಗಡೆನೆ ಆ ಮೂರ್ತಿನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಗ್ರಾಮದಲ್ಲಿ, ಜ್ಯೋತಿಗೊಂಡಪುರ ಗ್ರಾಮದಲ್ಲಿ ಅದು ಊರು ಒಳಗಡೆ ಇದೆ, ಒಂದು ಮಂದಿರ ಇದೆ. ಮಂದಿರ ಒಳಗಡೆ ಇರೋ ಒಂದು ವಿಗ್ರಹನ, ಒಳಗಡೆಯಿಂದ ಹೋಗಿರೋ ವಿಗ್ರಹನ ತಗೊಂಡ್ ಬಂದು ಹೊರಗಡೆ ಬಂದು ಚಚ್ಚಿದ್ದಾರೆ ಅಂತಂದ್ರ ಆ ದುಷ್ಕರ್ಮಿಗಳು ಎಂತ ಹೀನಾಯ ಕೃತ್ಯ ಮಾಡಿದ್ದಾರೆ. ಒಂದು ಈಗ ಆ ಮೂರ್ತಿನೇ ಒಳಗಡೆಯಿಂದ ಬೀಗ ಹಾಕಿ ಒಡೆದು ಒಳಕ್ಕೆ ಒಳಗಡೆ ಇರೋ ಮೂರ್ತಿನ ಒಳಗಡೆ.
ಖಂಡಿತ ಆಗುತ್ತೆ, ಪತ್ತೆ ಆಗ್ತದೆ ಅಣ್ಣ, ಬನ್ನಿ.
ಸರ್, ಯಾರೋ ಒಬ್ಬ ಹೆಸರನ್ನ ಯಾರೋ ಒಬ್ರ ಹೆಸರು ಗಾಳಿ ಸುದ್ದಿಯಲ್ಲಿ ಓಡಾಡ್ತಾ ಇದೆ.
ಹಾ ಹಾ.
ಅಕಸ್ಮಾತ್ ಅವನ್ನಾರು ಫೈಂಡ್ ಔಟ್ ಮಾಡಿ, ಇಲ್ಲ ನೀನ್ ಮಾಡಿದ್ಯಪ್ಪ ಮಾಡಿಲ್ವಾ ಏನು ಅಂತ ಏನು ಇನ್ಫಾರ್ಮೇಶನ್ ಕೊಡ್ತಿಲ್ಲ.
ಈಗ
ಇಲ್ಲ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತಂದ್ರೆ ಅದಕ್ಕೂ ಅವಕಾಶ ಕೊಡ್ತಿಲ್ಲ ಸರ್ ಮಹಿಳೆಯರಿಗೆ.
ಏನಾಗುತ್ತೆ, ಗಾಳಿ ಸುದ್ದಿನ ಸಾರ್ವಜನಿಕರು ಮಾತಾಡ್ಬೋದು, ಪೊಲೀಸ್ನವರು ಗಾಳಿ ಸುದ್ದಿನ ಮಾತಾಡ್ಲಿಕ್ಕೆ ಬರಲ್ಲ, ಪತ್ತೆ ಮಾಡ್ಬೇಕಾಗ್ತದೆ.
ಹೌದು ಸರ್, ಹೌದು
ಅದಕ್ಕೆ ಸ್ವಲ್ಪ ನಾವು ಒಂದ್ ಸ್ವಲ್ಪ ಕಾಲಾವಕಾಶ ಕೊಡೋಣ ಅವ್ರಿಗೆ.
ಸರ್. ಎಷ್ಟು ಕಾಲಾವಕಾಶ
ಈಗ
ಈಗ
ನಿನ್ನೆಯಿಂದ ಕೂತಿದೀವಿ
ಈಗ
ಒಂದು
ಅಲ್ವಾ ಸರ್?
ಈಗ
ದಿನ ಆಗಿದೆ,
ಹಾ
ಈಗ ಎಸ್ ಪಿ ಫೋನ್ ಮಾಡಿದ್ವಿ, ಎಸ್ ಪಿ ಬತ್ತವ್ರೆ, ಬರೀ ಎರಡು ಗಂಟೆ ಟೈಮ್ ಕೊಡಿ, ಎರಡು ಗಂಟೆ ನಿಮ್ಗೆಲ್ಲ ಇದು ಮಾಡ್ತೀವಿ ಅಂತ
ಎಸ್ ಪಿ ಮೇಡಮ್ ಬರ್ತಾ ಇದಾರೆ. ಹೌದು, ಆಗುತ್ತೆ,
ಸರ್,
ಹೇಳವ್ರೆ.
ಎಲ್ಲ ಅಪ್ಡೇಟ್ ಆಗುತ್ತೆ.
ಅಲ್ಲಿವರೆಗೆ ಈಗ ಮಹಿಳೆಯರು ಕೂತ್ಕೋತಾರ.
ನಾವು ಸ್ಟ್ರೈಕ್ ಕೂರ್ತೀವಿ, ಸ್ಟ್ರೈಕ್ ಕೂತ್ಕೊತೀವಿ.
ಈ ಒಂದು ಪ್ರತಿ ಈ ಘಟನೆ ಆಗಿದ್ದಕ್ಕೆ ಇನ್ನೂ ಉನ್ನತವಾದ ಸ್ಟ್ಯಾಚುಗಳು ನಿರ್ಮಾಣ ಆಗಿದೆ, ಉನ್ನತವಾದ ಬುದ್ಧ ಮಂದಿರ ನಿರ್ಮಾಣ ಆಗಿದೆ ಅನ್ನೋದನ್ನ ಸಾರಿ ತೋರಿಸ್ಬೇಕಾದಂತ ಒಂದು ಸಂದರ್ಭ ಇವತ್ತು ಬಂದಿದೆ. ಅದಕ್ಕೆ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ ಇವತ್ತು ನಾನು ಕೂಡ ಈ ಒಂದು ಗ್ರಾಮಕ್ಕೆ ಬಂದು ನಮ್ಮ ಸಮುದಾಯದವರ ಮತ್ತು ಇನ್ನಿತರ ಎಲ್ಲ ಬಂದಿರ್ತಕ್ಕಂಥ ಈಗ ನನ್ನೊಟ್ಟಿಗೆ ನಮ್ಗೆ ಒಂದು ಖುಷಿ ಆಗಂತದ್ದು ಏನಂದ್ರೆ, ನಮ್ಮ ಜೊತೆಗೆ ಉಂಟಾಗಿದೆ. ಎಲ್ಲಾ ಸಮುದಾಯವನ್ನ ಪ್ರೀತಿಸ್ತಕ್ಕಂಥ ಬುದ್ಧನಿಗೆ ಅಷ್ಟು ಪೀಸ್ ಪೀಸ್ ಮಾಡಿ ಆ ವಿಗ್ರಹವನ್ನ ಬಿಸಾಕಿರೋದ್ ನೋಡಿದ್ರೆ ಅವರ ಮನಸ್ಸು ಎಷ್ಟು ಕೆಟ್ಟ ಮನಸ್ಥಿತಿಗಳಲ್ಲಿ ಹೊಂದಿದೆ. ಅಂತ ಪಾಪಿಗಳನ್ನ ಯಾವುದೇ ಕಾರಣಕ್ಕೂ ಬಿಡೋ ಅಂತ ಕೆಲಸಗಳನ್ನ ಯಾರು ಕೂಡ ಮಾಡಬಾರ್ದು. ಅವ್ರಿಗೆ ಅವ್ರು ಯಾರೇ ಇರ್ಲಿ, ಆ ಒಂದು ವಿಕೃತಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಯಾವುದೇ ಸಮುದಾಯದವರಾಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಅವ್ರಿಗೆ ಕನಿಕರ ತೋರ್ಸೋ ಅಂತ ಕೆಲಸ ನಾವ್ ಯಾರು ಮಾಡೋದಿಲ್ಲ. ಯಾಕೆಂದ್ರೆ ಇಂಥ ಪಾಪಿಗಳು ಈಗಾಗ್ಲೇ ಸುಮಾರು ನಮ್ಮ ಜಿಲ್ಲೆಯಾದ್ಯಂತ ಮೂರ್ನಾಲ್ಕು ಪ್ರಕರಣಗಳನ್ನ ನಾವು ನೋಡಿದೀವಿ. ಇವತ್ತು ಅವ್ರ ಗೌಡನಪುರ ಗ್ರಾಮಕ್ಕೆ ಬಾಬಾ ಸಾಹೇಬರವರ ಪ್ರತಿಮೆಗಳನ್ನ, ಒಂದು ಫ್ಲೆಕ್ಸ್ಗಳು ಮತ್ತು ಬುದ್ಧನ ವಿಗ್ರಹವನ್ನ ನಾಶಪಡಿಸಿರುವ ಬಗ್ಗೆ ಈ ಗ್ರಾಮಕ್ಕೆ ಬಂದು ಮುಖಂಡರ ಜೊತೆ ನಾವು ಚರ್ಚೆ ಮಾಡಿದ್ದೀವಿ. ಗ್ರಾಮದ ಮುಖಂಡರುಗಳು ಬಹಳ ಶಾಂತಿಯುತವಾಗಿ ಪೊಲೀಸ್ ಇಲಾಖೆಗೆ ತನಿಖೆ ನಡೆಸಲಿಕ್ಕೆ ತುಂಬಾ ಅವಕಾಶಗಳನ್ನ ಮತ್ತು ಶಾಂತಿಯುತವಾಗಿ ಅವ್ರಿಗೆ ಮುಕ್ತವಾಗಿ ತನಿಖೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಗ್ರಾಮದವರಿಗೆ ನಾನು ಧನ್ಯವಾದ ಸಲ್ಲಿಸ್ತೀನಿ. ಮತ್ತು ಇವತ್ತು ಏನಿದೆ ಈ ಬಾಬಾ ಸಾಹೇಬ್ರವರ ಫ್ಲೆಕ್ಸು ಮತ್ತು ಬುದ್ಧನ ವಿಗ್ರಹವನ್ನ ವಿಕೃತಿಗೊಳಿಸಿರುವಂತಹ ವಿಕೃತ ಕಾಮಿಗಳನ್ನ ಯಾವುದೇ ಕಾರಣಕ್ಕೂ ಬಿಡೋದು ಬೇಡ. ಯಾಕೆ ಅಂತಂದ್ರೆ ಇವತ್ತು ಪೊಲೀಸ್ ಇಲಾಖೆಗೆ ನಾವು ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದೀವಿ. ಇವತ್ತು ನಾಳೆ ಒಳಗಡೆ ಕೇಸ್ನ ಭೇದ ಭೇದಿಸಲೇಬೇಕು ಅವರು. ಭೇದಿಸದೇ ಇದ್ದಂಥ ಸಂದರ್ಭದಲ್ಲಿ ಇಡೀ ನಮ್ಮ ಗ್ರಾಮದ ಮುಖಂಡರುಗಳ ಸಮಕ್ಷಮದಲ್ಲಿ ಒಂದು ತೀರ್ಮಾನವನ್ನು ನಾವು ಕೈಗೊಂಡಿದ್ದೇವೆ. ಸೋಮವಾರ ದಿನ ಬೆಳಿಗ್ಗೆ ಪ್ರತಿಭಟನೆಯನ್ನ ಇಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಇಲ್ಲಿಂದ ನಾವು ಡಿ ಸಿ ಕಚೇರಿವರೆಗೆ ಪಾದಯಾತ್ರೆಯ ಮೂಲಕ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ಗ್ರಾಮದ ಎಲ್ಲ ಸಮುದಾಯದವರು ಕೂಡ ಈ ಒಂದು ಪ್ರತಿಭಟನೆಗೆ ಸಪೋರ್ಟ್ ಸಹಕಾರ ಕೊಡ್ತಾ ಇದ್ದಾರೆ. ಇಂತಹ ಒಂದು ಕಿಡಿಗೇಡಿಗಳು ನಮಗೆ ಆಶ್ಚರ್ಯ ಆಗಂಥದ್ದೇನು ಅಂದ್ರೆ, ಚೌಡಿ ಒಳಗಡೆ ಬಂದು ಮತ್ತು ಬುದ್ಧ ಮಂದಿರದ ಒಳಗಡೆ ಹೋಗಿ ಆ ಕ- ಆ ಒಂದು ಪ್ರತಿಮೆಗಳನ್ನ ಅನಾವರಣ ತ- ಹೊರಗಡೆ ತಂದು ನಾಶಗೊಳಿಸ್ತೀರಿ ಅಂದ್ರೆ ನೀವೆಂತ ಕ್ರೂರಿಗಳು ಅನ್ನೋದ್ರ ಬಗ್ಗೆ ನನಗೆ ಬಹಳ ನೋವಾಗ್ತದೆ. ಯಾಕೆಂದ್ರೆ ನಮ್ಮ ಸಮುದಾಯ ಒಂದು ಒಳ್ಳೆಯ ಭಾವನೆಗಳನ್ನ ಆ ಒಂದು ಬುದ್ಧನ ಬಗ್ಗೆ ಇಟ್ಟಿರ್ತಕ್ಕಂಥ ಒಂದು ದೊಡ್ಡ ಒಂದು ಮನಸ್ಥಿತಿ ಮತ್ತು ಇಡೀ ಜಗತ್ತಿಗೆ ಶಾಂತಿಯನ್ನ ನೆಲೆಸಲಿಕ್ಕೆ ಕಾರಣರಾದಂಥ ಕಾರಣಭೂತರಾದಂಥ ಬುದ್ಧರನ್ನ ಈ ಮಟ್ಟಕ್ಕೆ ಗೆ- ಕೆಟ್ಟ ಒಂದು ಸ್ಥಿತಿಯಲ್ಲಿ ತಂದು ತಲುಪಿಸಿದಾರೆ ಅನ್ನೋದನ್ನ ನೋಡ್ಲಿಕ್ಕೆ ನಮಗೆ ತುಂಬಾ ನೋವುಂಟಾಗಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ರಾಜಕೀಯ ಮುಖಂಡರುಗಳಿರ್ಲಿ ಮತ್ತು ನಮ್ಮ ಗ್ರಾಮದ ಮುಖಂಡರುಗಳಿರ್ಲಿ ಮತ್ತು ಸಮುದಾಯದ ಎಲ್ಲಾ ಸಮುದಾಯದ ಮುಖಂಡರುಗಳು ಕೂಡ ಈ ಒಂದು ಪ್ರತಿಭಟನೆಗೆ ಕೈ ಜೋಡಿಸ್ಲಿಕ್ಕೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ದಯಮಾಡಿ ಸೋಮವಾರದ ಒಳಗಡೆ ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡು ಈ ಒಂದು ಪ್ರಕರಣವನ್ನ ಆದಷ್ಟು ಬೇಗ ಮುಗಿಸ್ಲಿಲ್ಲ ಅಂತಂದ್ರೆ ಸೋಮವಾರ ದಿನ ಬೆಳಿಗ್ಗೆ ಇಲ್ಲಿಂದನೇ ನಾವು ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆಯನ್ನ ಕೈಗೊಳ್ತೀವಿ ಅಂತ ಹೇಳ್ತಾ, ಅಲ್ಲಿವರೆಗೆ ಎಲ್ಲ ಸಮುದಾಯಗಳು, ಮುಖ್ಯವಾಗಿ ನಮ್ಮ ಸಮುದಾಯ ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು. ನಿಮ್ಮೊಟ್ಟಿಗೆ ನಾವು ಇದ್ದೀವಿ ಮತ್ತು ಗ್ರಾಮದಲ್ಲಿ ಎಲ್ಲ ಸಮುದಾಯದವರು ನಿಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಅವ್ರ ಜೊತೆ ಶಾಂತಿಯುತವಾಗಿ ನಡ್ಕೊಳ್ಬೇಕು ಅಂತ ಎಲ್ಲ ನಮ್ಮ ಯುವ ಮುಖಂಡರುಗಳಿಗೆ, ಯುವಕರಿಗೆ ಮತ್ತು ನಮ್ಮ ಅಕ್ಕ ತಂಗಿಯರಿಗೆ, ನನ್ನ ಎಲ್ಲ ಗ್ರಾಮದ ಮುಖಂಡರುಗಳಿಗೆ ನಾನು ಮನವಿ ಮಾಡಲಿಕ್ಕೆ ಬಯಸ್ತೇನೆ. ಧನ್ಯವಾದ. Thank you.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.